ದಯವಿಟ್ಟು ಊಟ ಮಾಡ್ಕೊಂಡು ಹೋಗ್ಬೇಕು. ಗೇಟ್ ನಂಬರ್ ಟೂ ಅಲ್ಲಿ ಮಾಡಿದೀವಿ. ಅಲ್ಲಿ ಬಾಬು ಸರ್ ಮೀಟ್ ಮಾಡ್ರಪ್ಪ. ಅಲ್ಲೇ ಟೋಕನ್ಸ್ ಕೊಡ್ತಾ ಇದೀವಿ. ದಯವಿಟ್ಟು ನೀವು ಊಟ ಮಾಡ್ಕೊಂಡೇ ಹೋಗ್ಬೇಕು. ಆಗಮಿಸಬೇಕು. B G S Malur, B G S Srinivaspur. First raid G F G C. G F G C Malur versus Bangaru Tirupati. Bangaru Tirupati versus G F G C Malur. G F G C versus G F G C Malur Bangaru Tirupati. Bangaru Tirupati versus Malur. Very good empty raid.
ಇತ್ತೀಚೆಗೆ ನಡೆದಂತ ರಾಷ್ಟ್ರ ಮಟ್ಟದ ಪಂದ್ಯಾವಳಿಯಲ್ಲಿ ಜೆರ್ಸಿ ನಂಬರ್ ಟು ಮಾಲೂರು ತಂಡದ ಆಟಗಾರ ಕುಶಾಲ್ ಪರವಾಗಿ ರಾಷ್ಟ್ರೀಯ ಪಂದ್ಯಾವಳಿಯಲ್ಲಿ ಭಾಗವಹಿಸಿ ನಮ್ಮ ಕೋಲಾರ ಜಿಲ್ಲೆಗೆ ಕೀರ್ತಿ ತಂದಿದ್ದಾರೆ. ಕುಶಾಲ್ ಅವರು ಕೈ ಎತ್ತಿ ಕೂತ್ಕೋಬೇಕು. ಜೆರ್ಸಿ ನಂಬರ್ ಟು ಮಾಲೂರು ಪರವಾಗಿ.
ಮತ್ತೊಂದು ತಿರುಪತಿ.
ನಮ್ಮ ಕೋಲಾರ ಜಿಲ್ಲೆಯ ಪರವಾಗಿ ಹಾಗೂ ಕರ್ನಾಟಕ ರಾಜ್ಯದ ತಂಡದ ಪರವಾಗಿ, ಜೂನಿಯರ್ ತಂಡದ ಪರವಾಗಿ ನಮ್ಮ ಕರ್ನಾಟಕಕ್ಕೆ ಕೀರ್ತಿ ತಂದಿರುವಂತಹ ಆಟಗಾರ ಕುಶಾಲ್.
ಉತ್ತಮವಾದಂತಹ ಸ್ಕಿಲ್ ಅನ್ನ ಜೆರ್ಸಿ ನಂಬರ್ ಟೂ ಪ್ರದರ್ಶನ ಮಾಡ್ತಾ ಇದ್ದಾರೆ. ಎಗೇನೆಸ್ಟ್ ಬಂಗಾರು ತಿರುಪತಿ ಬೋನಸ್ ಪಡೆಯುವ ಪ್ರಯತ್ನ. ಪಾಯಿಂಟ್ ಬೋನಸ್ ಮಾಲೂರು. ಎರಡು ತಂಡಗಳು ಉತ್ತಮವಾದಂತಹ Once again empty raid Bangaru Tirupati. Bangaru Tirupati versus Malur G F G Gs G F G Cs. ಉತ್ತಮವಾದಂತಹ ಸ್ಕಿಲ್ ಜೆರ್ಸಿ ನಂಬರ್ ಲೆವೆನ್. ಓ, ಅತ್ಯುತ್ತಮವಾದಂತಹ raid, two points Malur G F G C. ಮತ್ತೊಂದು ಉತ್ತಮವಾದಂತಹ ಟ್ಯಾಕಲ್ ಮಾಲೂರ್ ಮಾಲೂರ್ ಒಂದು ಕೋಟ್ ಔಟ್ ಆದಂತಹ ಸಂಭವ. Point for each each both teams each point.
each Point ಎರಡು ತಂಡಕ್ಕೆ.
Madhu G F G C jersey number two against to Bangaru Tirupati by Malur G F G C. Point ಪಡೆಯದಿರುವ ಸಂಭವ, ಎಸ್ ಪಡೆದಿದ್ದಾರೆ. Bangaru Tirupati G F G C.
ದಯವಿಟ್ಟು ಆಯೋಜಕರು ಆಟಗಾರರಿಗೆ ನೀರಿನ ವ್ಯವಸ್ಥೆ ಮಾಡಬೇಕು ದಯವಿಟ್ಟು.
Raid jersey number eleven. ಮತ್ತೊಂದು ಉತ್ತಮವಾದಂತಹ ರೈಡ್, ಯಾವುದೇ ಅನುಮಾನ ಇಲ್ಲ. ಇದೇ ರೀತಿಯ ಕಂಬ್ಯಾಕ್ ಆದ್ರೆ ಖಂಡಿತವಾಗಿಯೂ ಮತ್ತೊಮ್ಮೆ ಬಲ ಬಲ ಸಮಬಲದ ಹೋರಾಟವನ್ನ ಮಾಡುವಂತಹ ಸ್ಪಷ್ಟ ಲಕ್ಷಣಗಳು ಎರಡೂ ತಂಡಗಳ ನಡುವೆ ಕಾಣಿಸ್ತಾ ಇದೆ. ಇದನ್ನ ಹೀಗೆ ಮುಂದುವರಿಸ್ತಾರ ಅಥವಾ ಜೆರ್ಸಿ ನಂಬರ್ ಟೂ ಮತ್ತೆ ತನ್ನ ಸ್ಕಿಲ್ ಅನ್ನ ಪ್ರದರ್ಶನ ಮಾಡ್ತಾರ ಅನ್ನೋದಷ್ಟೇ ಈಗ ಗಮನಿಸಬೇಕಿದೆ. ಎರಡೂ ತಂಡಗಳು ಎರಡೂ ಸಮಬಲದ ಹೋರಾಟವನ್ನ ಈಗ ಎರಡನೇ ಹಂತದಲ್ಲಿ ಪ್ರದರ್ಶನ ಮಾಡ್ತಾ ಇದೆ. ಜೆರ್ಸಿ ನಂಬರ್ ಟೂ ಮಾಲೂರ್ ಪರವಾಗಿ ಉತ್ತಮವಾದಂತಹ ರೈಡ್ ಪಾಯಿಂಟ್ ಗಳನ್ನ ಪಡೆಯುವಲ್ಲಿ ಯಶಸ್ವಿ ಆಗ್ತಾ ಇದ್ದಾರೆ. ಹನ್ನೊಂದು ಬಂಗಾರು ತಿರುಪತಿಯ ಪರವಾಗಿ ಉತ್ತಮವಾದಂತಹ ರೈಡ್ ಪಾಯಿಂಟ್. ಕಂಬ್ಯಾಕ್ ಆಗ್ಬೇಕಾದ್ರೆ ಬಂಗಾರು ತಿರುಪತಿ ಈಗ ಮಾಲೂರನ್ನ ಔಟ್ ಮಾಡ್ಲೇಬೇಕಾದಂತಹ ಅವಶ್ಯಕತೆ ಬಂಗಾರು ತಿರುಪತಿಯ ಜಿ ಎಫ್ ಜಿ ಇದೆ. ಮತ್ತೊಮ್ಮೆ ಉತ್ತಮವಾದಂತಹ ಟ್ಯಾಕಲ್ ಆಯ್ತು, ಯಾವುದೇ ರೀತಿಯ ಕನ್ಫ್ಯೂಷನ್ ಇಲ್ಲ. ಹಾಗಾಗಿ raider out, point Malur G F G C.
ಈಗ ಮಾಲೂರಿಂದ ಜೆರ್ಸಿ ನಂಬರ್ ಲೆವೆನ್, ಎರಡು ತಂಡಗಳಲ್ಲಿ jersey number eleven, jersey number eleven ರೈಡರ್ಸ್ಗಳು ಮಾತ್ರ ಉತ್ತಮವಾದಂತಹ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದ್ದಾರೆ. ಈ ಓ raider
Six in favour of G F G C Malur.
fourteen six, fourteen six favour of Malur.
ಹದಿನಾಲ್ಕು ಆರು.
Next match between time ಒಂದು ಉತ್ತಮವಾದಂತಹ raid to Malur jersey number twelve point. ಮತ್ತೊಂದು ಉತ್ತಮವಾದಂತಹ ರೈಡ್ ಪಾಯಿಂಟ್ ಬಂಗಾರ ತಿರುಪತಿ. ನಯಾಸ್ full josh, but others not have. ಮತ್ತೊಂದು raid point to G F G C Malur. Sir, ದಯವಿಟ್ಟು ಅನೌನ್ಸ್ ಮಾಡಬೇಕಾಗಿ ವಿನಂತಿ. Next match between P G centre Kolar ವಿದ್ಯಾರ್ಥಿಗಳು ರೆಡಿ ಆಗ್ಬೇಕು. ಓ, ಉತ್ತಮವಾದಂತ raid point Ambareesh versus G F G C Malur versus point to Malur G F G C. ಎರಡು ತಂಡಗಳು ಉತ್ತಮವಾದಂತಹ ಸ್ಕಿಲ್ ಅನ್ನ ಪ್ರದರ್ಶನ ಮಾಡ್ತಾ ಇದೆ. ಸದ್ಯದ ಮಟ್ಟಿಗೆ ಮಾಲೂರು ಜಿ ಎಫ್ ಜಿ ಸಿ ಮುನ್ನಡೆಯನ್ನ ಕಾಯ್ದುಕೊಂಡಿದೆ. ಎರಡು ಉತ್ತಮವಾದಂತಹ ರೈಡರ್ಗಳನ್ನ ಮಾಲೂರು ತಂಡ ಹೊಂದಿರುವಂತದ್ದು ಅವರಿಗೆ ಹೆಚ್ಚು ಆಶಾದಾಯಕವಾಯಿತು. ಮಾಲೂರು ಚಿಕ್ಕ ಬಂಗಾರ ತಿರುಪತಿ ಕೂಡ ಉತ್ತಮವಾದಂತಹ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದೆ. ಆದ್ರೆ ಏನಾಗುತ್ತೆ, ರೈಡರ್ ಔಟ್ ಔಟ್ ಆಗಿದ್ದಾರೆ. ಹಾಗಾಗಿ last four minutes Malur versus Bangaru Tirupati G F G C favour of Malur. ಓ, ಮತ್ತೊಂದು ಉತ್ತಮವಾದಂತಹ raid, two points points to Malur. ಮತ್ತೆ ಸೆಕೆಂಡ್ ಹಾಫ್ ಅಲ್ಲೂ ಕೂಡ Malur G F G C come back ಅನ್ನ ಮಾಡಿದೆ. ಹಾಗಾಗಿ ಉತ್ತಮವಾದಂತಹ ಮುನ್ನಡೆಯನ್ನ ಕಾಯ್ದುಕೊಳ್ತಾ ಇದೆ.
Malur G F G C ತಂಡದಲ್ಲಿ ಉತ್ತಮವಾದಂತಹ ರೈಡರ್ಸ್ ಮತ್ತು ಟ್ಯಾಕಲ್ ಎರಡೂ ಕೂಡ ಯಶಸ್ವಿ ಆಗ್ತಾ ಇರುವಂತದ್ದು. ತಂಡ ಉತ್ತಮವಾದಂತಹ ಮುನ್ನಡೆಯನ್ನ ಪಡೆಯುವಲ್ಲಿ ಯಶಸ್ವಿ. ಬಂಗಾರು ತಿರುಪತಿ ಎರಡು ತಂಡಗಳು ಉತ್ತಮವಾದಂತಹ ಬಲ ಬಲ ಹೋರಾಟ ಮಾಡ್ತಾ ಇದ್ದಾಗ್ಯೂ ಕೂಡ ಮಾಲೂರು ಜಿ ಎಫ್ ಜಿ ಸಿ ಉತ್ತಮವಾದಂತಹ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇರ್ತಕ್ಕಂಥದ್ದು ಸದ್ಯದ ಮಟ್ಟಕ್ಕೆ. ಓ ಮತ್ತೊಂದು ಉತ್ತಮವಾದಂತಹ raid Bangaru Tirupati one point Bangaru G F G C Bangaru Tirupati. ನಾವು raid jersey number two twelve ಉತ್ತಮವಾದಂತಹ ರೈಡ್ ಪಾಯಿಂಟ್ ಗಳನ್ನ ಮಾಲೂರು ಪಡಿತಾ ಇಲ್ಲಿ ಯಶಸ್ವಿ ಆಗ್ತಾ ಇದೆ. ಆದ್ರೆ ಮತ್ತೆ ಅದು ಉತ್ತಮವಾದಂತಹ ರೈಡ್ ಅನ್ನ ಪಡೆಯುವಲ್ಲಿ ಯಶಸ್ವಿ ಆಗಿದೆ. ಯಾವುದೇ ರೀತಿಯ ರೈಡ್ ಪಾಯಿಂಟ್ ಗಳನ್ನ ಎಗನೆಸ್ಟ್ ತಂಡಕ್ಕೆ ಕೊಡ್ತಾ ಇಲ್ಲ. ಅದು ಉತ್ತಮವಾದಂತಹ ಮುನ್ನಡೆಯನ್ನ ಕಾಯ್ದುಕೊಳ್ಳಕ್ಕೆ ಮಾಲೂರು ತಂಡಕ್ಕೆ ಅನುಕೂಲ ಆಗ್ತಾ ಇದೆ. ಎಲ್ಲೂ ಕೂಡ ಎದುರಾಳಿ ತಂಡಕ್ಕೆ ರೈಡ್ ಪಾಯಿಂಟ್ ಗಳನ್ನ ಬಿಟ್ಟುಕೊಡ್ತಾ ಇಲ್ಲ Malur G F G C. Tackle ಅಲ್ಲೂ ಉತ್ತಮವಾದಂತಹ ಪರ್ಫಾರ್ಮೆನ್ಸ್, ರೈಡಿಂಗ್ ಪಾಯಿಂಟ್ಸ್ ಅಲ್ಲೂ ಉತ್ತಮವಾದಂತಹ ಪರ್ಫಾರ್ಮೆನ್ಸ್. ಅದೇ ರೀತಿಯಲ್ಲಿ ಬಂಗಾರು ತಿರುಪತಿ ಉತ್ತಮವಾದಂತಹ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದೆ. ಸ್ವಲ್ಪದಲ್ಲಿ ಎಡುತ್ತಾ ಇರೋದು ತಂಡಕ್ಕೆ ಕಾಸ್ಟ್ಲಿ ಆಗಿ ಪರಿಣಮಿಸ್ತಾ ಇದೆ. ಮತ್ತೆ ಕಮ್ ಬ್ಯಾಕ್ ಆಗುವಂತ ಉತ್ತಮ ಎರಡೂ ತಂಡಗಳಿಗೂ ಅವಕಾಶ ಸ್ಪಷ್ಟ. ಮತ್ತೊಂದು ಉತ್ತಮವಾದಂತಹ ಟ್ಯಾಕಲ್ ಅನ್ನ ಮಾಲೂರು ಜಿ ಎಫ್ ಜಿ ಸಿ ತಂಡ ಮಾಡಿದೆ. ಯಾವುದೇ ರೀತಿಯ ಮಿಸ್ಟೇಕ್ ಇಲ್ಲ. ಟ್ಯಾಕಲ್ ಮತ್ತು ರೈಡರ್ ಪಾಯಿಂಟ್ ಗಳನ್ನ ಯಶಸ್ವಿಯಾಗಿ ಪಡೆದು ಮಾಲೂರು ತಂಡ ಸದ್ಯಕ್ಕೆ all out. Three points to Malur G F G C. Malur ತಂಡ ಟ್ಯಾಕಲ್ ಮತ್ತು ರೈಟ್ ಪಾಯಿಂಟ್ ಗಳನ್ನ ಸತತವಾಗಿ ಪಡಿತಾ ಇರ್ತಕ್ಕಂಥದ್ದು. ಎಲ್ಲೂ ಕೂಡ ಮಿಸ್ಟೇಕ್ ಇಲ್ಲದೆ. ಓ ಮತ್ತೊಂದು ಉತ್ತಮವಾದಂತಹ ಟ್ಯಾಕಲ್ ಅನ್ನ Bangaru Tirupati out. Malur favour of Malur. ಓ ಮತ್ತೊಂದು ಉತ್ತಮವಾದ ರೈಟ್ ಪಾಯಿಂಟ್. ಯಾವುದೇ ರೀತಿಯ point, one bonus one point. It each team one one point, one bonus one out. ಈಗ ಜಿ ಎಫ್ ಜಿ ಸಿ ಬಂಗಾರು ಚಿಕ್ಕ ತಿರುಪತಿಯಿಂದ ಉತ್ತಮವಾದ ಬಂಗಾರು ತಿರುಪತಿಯಿಂದ ಉತ್ತಮವಾದಂತಹ ಟ್ಯಾಕಲ್, ಯಾವುದೇ ಮಿಸ್ಟೇಕ್ ಇಲ್ಲ, ಔಟ್. ಜೆರ್ಸಿ ನಮ್ಗಿಲ್ಲ, ಸ್ವಲ್ಪ ನೈಪುಣ್ಯತೆ ಮತ್ತು ಶಕ್ತಿ ಇರಬೇಕು. ಮತ್ತೆ ಒಂದು ಉತ್ತಮವಾದಂತಹ ಟ್ಯಾಕಲ್ ಅನ್ನ G F G C Malur ಪಡೆಯುವಲ್ಲಿ ಯಶಸ್ವಿ ಆಯಿತು. Last minutes match against Bangaru Tirupati versus Malur G F G C.
hello, ಮುಂದಿನ ಪಂದ್ಯ
ಎರಡೂ ತಂಡಗಳು ಉತ್ತಮವಾದಂತಹ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದೆ. ಉತ್ತಮವಾದಂತಹ ಟ್ಯಾಕಲ್ ಮಾಲೂರು ಬಂಗಾರು ತಿರುಪತಿ, ಯಾವುದೇ ರೀತಿಯ ಮಿಸ್ಟೇಕ್ ಇಲ್ಲ.
ಮುಂದಿನ ಪಂದ್ಯ Sai Cube Sai Degree College versus P G Centre B N U.
point Bangaru Tirupati ಮತ್ತೊಮ್ಮೆ ಉತ್ತಮವಾದಂತಹ ರೈಡ್ ಅನ್ನ ಪಡೆ ರೈಟ್ ಟ್ಯಾಕಲ್ ಮಾಡುವಲ್ಲಿ ಯಶಸ್ವಿಯಾಗಿದೆ ರೈಡರ್ ಅನ್ನ against Malur G F G C. ಈಗ ಕೊನೆಯ ನಿಮಿಷದ ಆಟ.
ಸರ್, ನಾನು ಅವ್ರ ಹಿಂದ್ಗಡೆ ಇದ್ದೀನಿ ಅಂತ ಸರ್, ಅವ್ರು ಚೆನ್ನಾಗಿ ಆಡ್ತಾ ಇರೋದು.
ಯಾರದು? Okay okay sir.
Hello, Sai degree college ಮತ್ತು P G centre B N U.